Hello, welcome back to my new vlog. ಎಲ್ಲರೂ ಹೆಂಗೆ ಅದಿರಿ? ಆರಾಮಿದ್ರಿ ಅನ್ಕೊತೀನಿ. ಆಫ್ಟರ್ ಅ ಲಾಂಗ್ ಬ್ರೇಕ್ ಮತ್ತೆ ನಾನು ವಿಡಿಯೋಸ್ ಮಾಡತ್ತೀನಿ. ಯಾಕಂದರೆ ಸ್ವಲ್ಪ ಮನೆಯೊಳಗೆ ನಮ್ಮ ಬೇಕಾಗಿದ್ದವರು ತೀರ್ಕೊಂಡಿದ್ರು. ಸೊ ಅದಕ್ಕಾಗಿ ಅದಕ್ಕಿಂತ ಮುಂಚೆನೇ ನನಗೆ ವಿಡಿಯೋ ಮಾಡೋಕ್ಕನ ಆಗ್ತಾಯಿಲ್ಲ. ಯಾಕಂದ್ರೆ ಒಂದು ಏನೋ ಒಂದು ಸಪೋರ್ಟ್ ಸಿಗಬೇಕು ಅಂದರೆ ಅಂದರೆ ಒಂದು ವಿಡಿಯೋ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರ್ತೈತಿ. ಮಕ್ಕಳನ್ನ ಇಟ್ಕೊಂಡು ನಾನು ವಿಡಿಯೋ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟಿರ್ತೀನಿ. ಅದಕ್ಕೊಂದು ಸಪೋರ್ಟ್, ನಮ್ಗೆ ಚೆನ್ನಾಗಿರೋ ಸಪೋರ್ಟ್ ಸಿಗಲಿಲ್ಲ ಅಂದರೆ, ಸೊ ಅದನ್ನು ವಿಡಿಯೋ ಮಾಡೋಕ್ಕೂ ನನಗೊಂಥರ ಮುಜುಗರ ಮುಜುಗರ ಅನ್ನೋಕ್ಕಿಂತ ನಂಗೆ ಮನಸ್ಸೇ ಬರಲ್ಲ. ಸೊ ಹಂಗೆ ಆಗಿಬಿಟ್ಟಿತ್ತು, ವಿಡಿಯೋನ ಮಾಡೋಕೆ ಆಗಿರಲಿಲ್ಲ. ಒಂಥರ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದರೂ ಕೂಡ ಯಾರೂ ಸಪೋರ್ಟ್ ಮಾಡತ್ತಿಲ್ಲ ಅಂತೇಳಿ. ಅದಕ್ಕೆ ವಿಡಿಯೋನ ಮಾಡಿರಲಿಲ್ಲ ನಾನು. ಬಟ್ ಇವಾಗ ಸ್ವಲ್ಪ ಎಲ್ಲ ಓಕೆ ಓಕೆ ಐತಿ. ಸೊ ಇವಾಗ ವಿಡಿಯೋ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ ಗೈಸ್. ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಮುಖದ ಮೇಲೆ ಬಿಸಿಲು ಬರತ್ತಿತ್ತು, ಅದಕ್ಕೆ ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡಿದೆ. ಆ್ಯಂಡ್ ವಿಡಿಯೋ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ ನಾನು ಮತ್ತೆ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತೇಳಿ. Yes guys, work from home ಬಗ್ಗೆ. ಹೌದು, ತುಂಬ ಜನ ಹೇಳತ್ತೀರಿ ಮತ್ತೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನೀವೇನು ಹೇಳ್ತಾನೆ ಇಲ್ಲ, ವಿಡಿಯೋನೇ ಮಾಡ್ತಾಯಿಲ್ಲ, ಏನೋ ಜಾಬ್ ಬಿಟ್ಬಿಟ್ರಾ ಏನು ಅಂತೇಳಿ. ಇಲ್ಲ ಗೈಸ್, ನನಗೆ ಅದರಿಂದ ನನಗೇನೋ ಒಂದು ಇನ್ಕಮ್ ಆಗ್ತಾಯಿದೆ, ನನಗೆ ಅದರಿಂದ ತುಂಬಾ ಹೆಲ್ಪ್ ಆಗ್ತಾಯಿದೆ. ಅದನ್ನು ಯಾಕೆ ಬಿಡಲಿ ನಾನು? ಸೊ ಇಲ್ಲ, ನಾನು ಬಿಡಾತಿಲ್ಲ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡ್ತೀರಾ ವರ್ಕ್ ಫ್ರಮ್ ಹೋಮ್ ಬಗ್ಗೆ. ಪ್ಲೀಸ್ ನಾನು ಯಾವ ನಂಬರ್ ಕೊಟ್ಟಿರ್ತೀನೋ ಆ ನಂಬರ್ಗೆ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಅವ್ರು ನಿಮಗೆ ವರ್ಕ್ ಡೀಟೇಲ್ಸ್ನ ಕಂಪ್ಲೀಟಾಗಿ ಹೇಳ್ಕೊಡ್ತಾರೆ. ಸೊ that ನೀವು ವರ್ಕ್ ಯಾವ ರೀತಿ ಮಾಡಬೇಕು, ಹೆಂಗೆ ಜಾಯ್ನ್ ಆಗಬೇಕು ಅನ್ನೋದು ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಯಾರೆಲ್ಲ ನನ್ನ ಹತ್ರ ಜಾಯ್ನ್ ಆಗಿದ್ರೆ ಅವ್ರಿಗೆಲ್ಲ all the best and thank you so much. ಒಳ್ಳೇದಾಗಲಿ, ನಿಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಗಿದೆ, ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ಗೆ ನೀವು ಬಂದಿದ್ದೀರಾ. ಸೊ ತುಂಬ ಚೆನ್ನಾಗಿದೆ ಕಂಪನಿ, ಜೆನ್ಯೂನ್ ಕಂಪನಿ ಆಗಿದ್ದಕ್ಕೆ ನಾನು ಕೂಡ ರೆಫರ್ ಮಾಡಿದ್ದೀನಿ. ತುಂಬ ಜನ ರಿವ್ಯೂಸ್ ಕೂಡ ಕೊಟ್ಟಿದ್ದೀರಾ, ನಾನು ಸೇರ್ಕೊಂಡಿದ್ದಕ್ಕೆ, ನಿಮ್ಮಿಂದನೇ ಸೇರ್ಕೊಂಡಿದ್ದೀನಿ, thank you so much, ಹಾಗೆ ಹಿಂಗೆ ಅಂತೇಳಿ. ಸೊ ಅವ್ರಿಗೆಲ್ಲ ಆಲ್ the best, ಚೆನ್ನಾಗಿ ವರ್ಕ್ ಮಾಡಿ ಅರ್ನ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ಜನಕ್ಕೆ ತುಂಬಾ ಡೌಟ್ಸ್ ಐತಿ, ಏನು ಅಂತಂದರೆ ಈ ಕಂಪನಿ ಜೆನ್ಯೂನ್ ಕಂಪನಿನಾ ಅಂತ. ಫಸ್ಟ್ ಒಂದು ಬಿಗ್ ಕ್ವೆಶನ್ ಮಾರ್ಕ್ ಅದೇ ಎಲ್ಲರಿಗೂ, ಜೆನ್ಯೂನ್ ಕಂಪ್ನಿ ಇದೆಯಾ ಅಂತೇಳಿ. ಗೈಸ್, ನೀವೇ ವಿಚಾರ ಮಾಡಿರಿ, ಒಂದು ಜೆನ್ಯೂನ್ ಕಂಪನಿ ಇಲ್ಲ ಅಂದಿದ್ರೆ, ನಾನು ಕೂಡ ಒಬ್ಬಳು ಹೌಸ್ ವೈಫ್, ನನಗೆ ಎರಡು ಮಕ್ಕಳಿದೆ, ನನಗೂ ಕೂಡ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ಹೊರಗೋಗಿ ಜಾಬ್ ಮಾಡಬೇಕು ಅಂದರೆ ಜಾಬ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳಿದ್ದಾರೆ. ಸೊ ಅದಕ್ಕೆ ನಾನು ಕೂಡ ಒಂದು ಏನಾದರೂ ಮಾಡಬೇಕು ಅಂತೇಳಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬಿಸ್ನೆಸ್, ಸ್ಯಾರಿ ಬಿಸ್ನೆಸ್ ಅದು ಬಿಟ್ಟಿದ್ದೀನಿ, ಇವಾಗ ಜ್ಯುವೆಲ್ರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೇ ನಾನು ಇದು ವರ್ಕ್ ಫ್ರಮ್ ಹೋಮ್ನು ಕೂಡ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿನೇ ಜಾಯ್ನ್ ಆಗಿರೋದು. ಇವಾಗ ನೋಡಿ, ನೀವು ಏನೇ ಮಾಡಿ ಒಂದು ಇನ್ವೆಸ್ಟ್ಮೆಂಟ್ ಮಾಡದೆ ನೀವು ಯಾವುದು ಕೆಲಸ ಮಾಡೋಕ್ಕಾಗಲ್ಲ, ಹೌದಲ್ವಾ? ಸೊ ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ಎಲ್ಲರೂ ಭಯ ಪಡ್ತಾರೆ. ಆ್ಯಂಡ್ ಇದು ಜೆನ್ಯೂನ್ ಕಂಪ್ನಿನಾ ಅಂತ ಕೇಳ್ತಾರೆ ಪದೇ ಪದೇ. ನಾನು ಎಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent genuine company ಅಂತ ನಾನು ಎಷ್ಟು ಜನಕ್ಕೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮತ್ತೆ ನೀವು ಕೇಳ್ತೀರಾ, ನೀವು ಕೇಳೋದೇನು ತಪ್ಪಿಲ್ಲ, ಯಾಕಂದರೆ ಒಂದು ಎಲ್ಲೋ ನಿಮಗೆ ಮೋಸ ಆಗಿರ್ತೈತಿ. ಸೊ ನೀವು ಇಲ್ಲಿ ಬಂದು ಮತ್ತೆ ಅದು ಇದೇ ಥರನಾ ಅಂತ ನಿಮಗೆ ಅನಿಸೋದು ಸಹಜ. ನೋಡಿ ಗೈಸ್, ಯಾರು ನಿಮಗೆ ತುಂಬ ಫೋರ್ಸ್ ಮಾಡಿ ಇದು ಮಾಡ್ತಾರೋ ಅಲ್ಲಿ ನಿಮಗೆ ಅನಿಸುತ್ತೆ ಅದು ಕ ಫೇಕ್ ಕಂಪ್ನಿ ಅಂತೇಳಿ. ಆ್ಯಂಡ್ ನೀವು ಅಲ್ಲಿ ಎಲ್ಲನೂ ಅವ್ರಿಗೆ ಕ್ವೆಶನ್ ಮಾರ್ಕ್ ಮಾಡಬೇಕು, ಪ್ರತಿಯೊಂದನ್ನು ನೀವು ಕ್ರಾಸ್ ಚೆಕ್ ಮಾಡಿ ನೀವು ಜಾಯ್ನ್ ಆಗಬೇಕಾಗತ್ತೆ. ಸೊ ನೀವು ಇಲ್ಲಿ ನಮ್ಮ ಕಂಪನಿನಲ್ಲಿ ನೀವು ಯಾವುದೇ ಡೌಟ್ಸ್ ಕೇಳಿರಿ, ನಿಮಗೆ ಮ್ಯಾಮ್ ಯಾವಾಗಲಾದರೂ ಹಾಕಿ ನೀವು ಓಕೆ ಯಾವುದೇ ಒಂದು ಕ್ವೆಶನ್ ಕೇಳಿದರೂ ನಿಮ್ಗೆ ಆನ್ಸರ್ ಮಾಡ್ತಾರೆ. ಜಿ ಎಸ್ ಟಿ ನಂಬರ್ ಇದೆ ಮತ್ತು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ ಇದೆ. ನಿಮ್ಗೆ ಅಷ್ಟ್ರ ಮೇಲೂ ನಂಬಿಕೆ ಇಲ್ಲ ಅಂದರೆ ನೀವು ವಿಚಾರ ಮಾಡಿ, ನಿಮ್ಗೆ ಯಾರಾದರೂ ಗೊತ್ತಿರೋ ಲಾಯರ್ಸ್ ಇರ್ತಾರಲ್ಲ, ಸೊ ಅಲ್ಲೋಗಿ ನೀವು ಕೇಳ್ಕೊಬೋದು, ಹಿಂಗೆ ಜಿ ಎಸ್ ಟಿ ನಂಬರ್ ಯಾಕೆ ಕೊಡ್ತಾರೆ. ಸುಮ್ಮ ಸುಮ್ಮನೆ ಯಾರಿಗೂ ಜಿ ಎಸ್ ಟಿ ನಂಬರ್ ಕೊಡಲ್ಲ ಗೈಸ್. ಅದು ಕೋರ್ಟಲ್ಲಿ ಅಪ್ರೂವ್ ಆಗಿ ಬರುತ್ತೆ G S T number. So legal ಆಗಿರುತ್ತೆ. ಯಾವುದೂ ಇಲ್ಲೀಗಲ್ ನಾವು ಮಾಡೋಕ್ಕೆ ನನಗೂ ಆಗಲ್ಲ. ಯಾಕಂದರೆ ಒಂದು ರಿಸ್ಕ್ ತೊಗೊಳ್ಳೋದು ಸುಮ್ಮನೆ ಎದಕ್ಕೆ? ನಾನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ ಮಾಡಿಕೊಂಡು ನಿಮಗೆ ಹೇಳಾತೀನಿ ಅಂದರೆ ನನ್ನಿಂದ ನಿಮಗೂ ಕೂಡ ಹೆಲ್ಪ್ ಆಗಲಿ. ಮನೇಲಿ ಇದ್ಕೊಂಡು ಹೌಸ್ ವೈಫ್ಸು, ನನಗೇನಾದರೂ ವರ್ಕ್ ಫ್ರಮ್ ಹೋಮ್ ಇದ್ದರೆ ಹೇಳಿ, ಮನೇಲಿ ಮಕ್ಕಳಿದೆ, ನಂಗೆ ಜಾಬ್ ಮಾಡೋಕ್ಕೆ ಹೋಗೋಕ್ಕಾಗಲ್ಲ, ಅಥವಾ ನನಗೆ ಏನೋ ಒಂದು ಪ್ರಾಬ್ಲಮ್ ಇದೆ, ಮನೇಲೇ ಕೂತ್ಕೊಂಡು ಸ್ಟೂಡೆಂಟ್ಸು ಏಯ್ಟೀನ್ ಪ್ಲಸ್ ಆಗಿರೋರು, ನಂಗೆ ಏನಾದರೂ ಅರ್ನ್ ಮಾಡಬೇಕು, ನನ್ನ ಎಜುಕೇಷನಿಗೆ ಬೇಕು ಅನ್ನೋರು, ಸೊ ನೀವು ಆರಾಮಾಗಿ ಮಾಡ್ಕೋಬೋದು. ಅಂಥವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ. ಇಂಥ ಆಪರ್ಚುನಿಟಿನ ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಿಗಲ್ಲ ಗೈಸ್. ನನಗಂತೂ ಈ ಪ್ಲಾಟ್ಫಾರ್ಮಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ತುಂಬಾ ಖುಷಿ ಇದೆ. ಯಾಕಂದರೆ ಎಲ್ಲೆಲ್ಲೋ ನೀವು ಖರ್ಚು ಮಾಡಿಬಿಡ್ತೀರ ಅಮೌಂಟ್ನ, ಒಂದು ಎರಡು ಸಾವಿರ ಮೂರು ಸಾವಿರ, ಅಥವಾ ನಿಮ್ಮದು ಹ ಸ್ಟಾರ್ಟಿಂಗ್ ನೀವು ಕಡಿಮೆಯಿಂದನೇ ಜಾಯ್ನ್ ಆಗಿ ಅಥವಾ ಅದನ್ನು ಮಾಡಿಸ್ಕೋಬೋದು. ಮುಂದೆ ನಿಮಗೆಲ್ಲ ಯಾವ ರೀತಿ ಅರ್ನ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾರೆ. ಮೇನ್ ಇನ್ನೊಂದು ಥಿಂಗ್ ಹೇಳಬೇಕು ಗೈಸ್ ನಾನು ಡೈಮಂಡ್ ಬಗ್ಗೆ. ಡೈಮಂಡ್ ಇಂದ ನೀವು ಜಾಯ್ನ್ ಆದರೆ ತುಂಬಾ ಬೆನಿಫಿಟ್ಸ್ ಇದೆ ಗೈಸ್. ನಿಮಗೆ ಹೇಳೋಕ್ಕೂ ಆಗಲ್ಲ, ಅದು ತುಂಬಾ ಬೆನಿಫಿಟ್ಸ್ ಇದೆ. ಲೈಫ್ ಲಾಂಗ್ ನೀವು ಅರ್ನ್ ಮಾಡ್ಕೋಬೋದು. ಒಳ್ಳೆ ಪ್ರಾಡಕ್ಟ್, ಬ್ರ್ಯಾಂಡೆಡ್ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ನೀವೇನೋ ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ನಿಮಗೆ ಸುಮ್ಮನೆ ಹಂಗೆ ಇರಲ್ಲ. ಅಲ್ಲಿ ನಿಮಗೆ ಪ್ರಾಡಕ್ಟ್ ಕೂಡ ಕೊಡ್ತಾರೆ. ಆ ಪ್ರಾಡಕ್ಟ್ ನೀವು ಮನೆಗೆ ಯೂಸ್ ಮಾಡ್ಕೋಬೋದು ಅಥವಾ ನಿಮ್ಮ ಪರ್ಸ್ನಲ್ ಯೂಸ್ ಆಗಿರ್ಬೋದು. ಇವಾಗ ನೋಡಿ, ಲೈಕ್ ನನಗೂ ಕೂಡ ಒಂದು ಶ್ಯಾಂಪು ಬಂದಿತ್ತು, ಫೇಸ್ ವಾಶ್ ಬಂದಿತ್ತು ಆ್ಯಂಡ್ ಮಸಾಲ ಐಟಮ್ಸ್ ಎಲ್ಲ ಬಂದಿತ್ತು. ಸೊ ನನಗೆ ಯೂಸ್ ಆಯಿತು. ಎಲ್ಲ ಒಳ್ಳೆ ಪ್ರಾಡಕ್ಟ್ ಇದೆ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪ್ರಾಡಕ್ಟ್. ನನ್ನ ತಂಗಿಗೂ ಕೂಡ ನಾನು ಶ್ಯಾಂಪು ಕೊಟ್ಟಿದ್ದೀನಿ. ಅವಳು ಕೂಡ ಹೇಳಿದ್ರು ಹೇರ್ ಫಾಲ್ ಆಗೋದು ಕಮ್ಮಿ ಆಗಿದೆ, ಹೇರ್ಸ್ ಎಲ್ಲ ಸ್ಮೂತ್ ಆಗಿದೆ ಅಂತ. ಸೊ ಒಂದು ಒಳ್ಳೆ ಪ್ರಾಡಕ್ಟ್ ಆ್ಯಂಡ್ ಒಳ್ಳೆ ಜೆನ್ಯೂನ್ ಕಂಪ್ನಿ ಇದೆ. ಆ್ಯಂಡ್ ಇನ್ನೊಬ್ರಿಗೆ ದೊಡ್ಡ ಬಿಗ್ ಕ್ವಶನ್ ಮಾರ್ಕ್ ಇನ್ನೊಂದೇನು ಅಂದರೆ, ಕಂಪ್ನಿನಲ್ಲಿ ವರ್ಕ್ ಏನು ಮಾಡೋದಿರುತ್ತೆ, ವರ್ಕ್ ಏನು ಮಾಡೋದಿರುತ್ತೆ ಅಂತ. ಸೊ ವರ್ಕ್ ಏನು ಮಾಡೋದಿರುತ್ತೆ ಅಂದರೆ, ನೀವು ವರ್ಕಿಗೆ ಜಾಯ್ನ್ ಆದಮೇಲೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ವರ್ಕ್ ಯಾವ ರೀತಿ ಮಾಡಬೇಕು ಅನ್ನೋದು ಟ್ರೈನಿಂಗ್ ಕೊಡ್ತಾರೆ. ಸೊ ನಾನು ನಾನು ಇಲ್ಲೇ ನಿಮಗೆಲ್ಲ ಹೇಳಿಬಿಟ್ರೆ ನಿಮಗೆ ಏನು ಕ್ಯೂರಿಯಾಸಿಟಿ ಇರಲ್ಲ. ಸೊ ನೀವು ವರ್ಕಿಗೆ ಜಾಯ್ನ್ ಆಗಿ ಟ್ರೈನಿಂಗ್ ಕೊಡ್ತಾರೆ ನಿಮಗೆ. ಜಸ್ಟ್ ನೀವು ಕೂಡ ಟ್ರೈನಿಂಗ್ ಕೊಡೋದು, ವರ್ಕ್ ಯಾವ್ದ್ಯಾವ್ದು ರೀತಿ ಇರುತ್ತೆ ಅದನ್ನೆಲ್ಲ ನಿಮಗೆ ಜಸ್ಟ್ ಒಂದು ಕಾಲ್ ಮಾಡಿಬಿಡಿ. ಆ ಅವ್ರಿಗೆಲ್ಲ ಐದು ನಿಮಿಷ ನಿಮಗೆ ಕಾಲಲ್ಲಿ ಮಾತಾಡೋಕ್ಕೆ ಟೈಮ್ ಇರಲ್ವಾ ಗೈಸ್? ಐದು ನಿಮಿಷ ಟ ಕಾಲಲ್ಲಿ ಮಾತಾಡಿ ಏನು ವರ್ಕು ಅಂತ ನೀವೇ ಕೇಳ್ಕೊಂಬಿಟ್ರೆ ಅವ್ರು ಹೇಳಿಬಿಡ್ತಾರೆ. ಸೊ ನಾನೇ ವಿಡಿಯೋದಲ್ಲಿ ಎಲ್ಲನೂ ಹೇಳ್ಕೊಂಡು ಹೋದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಆ್ಯಂಡ್ ಇನ್ನೊಂದು, ಇನ್ಕಮ್ ಬರುತ್ತಾ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ನಿಮಗೆ ಇನ್ಕಮ್ ಬಂದಿದೆಯಾ? ನನಗೆ ತುಂಬ ಜನ ಕೇಳೋದು ಇದೇ ಗೈಸ್, ನಿಮಗೆ ಇನ್ಕಮ್ ಬಂದಿದೆಯಾ ರೇಖಾ, ನೀವು ಇಷ್ಟೆಲ್ಲ ಹೇಳ್ತೀರಲ್ಲ, ನಿಮ್ಗೆ ಇನ್ಕಮ್ ಬಂದಿದೆಯಾ ಅಂತ. ಹೌದು ಗೈಸ್, ನನಗೂ ಕೂಡ ಇನ್ಕಮ್ ಬರ್ತಾ ಇದೆ. ನಾನು ವರ್ ಇನ್ಕಮ್ ಬರ್ತಾ ಇರೋದಕ್ಕಲ್ವ ನಾನು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿಕೊಂಡು ಆ ಮನೇಲಿ ಮಕ್ಕಳನ್ನ ಇಟ್ಕೊಂಡು ಮಾಡ್ತಾ ಇರೋದು. ಸೊ ಇಲ್ಲಾಂದರೆ ಯಾರೂ ಮಾಡಲ್ಲ ಗೈಸ್, ಅಲ್ವಾ?
ಮತ್ತೇನಂದ್ರೆ ನಿಮಗೆ ಇನ್ಕಮ್, ಎಸ್ ನನಗೆ ಇನ್ಕಮ್ ಬರ್ತಾ ಇದೆ, ನಾನು ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಜೊತೆಗೆ ಇಷ್ಟು ಜನ ನೋಡಿ, ಇದು ಏನಾದರೂ ಫೇಕ್ ಕಂಪ್ನಿ ಆಗಿದ್ದರೆ ಹದಿನಾಲ್ಕು ಸಾವಿರ ಜನ ಒಂದೇ ಕಡೆ ಸೆಮಿನಾರ್ ಎಲ್ಲ ಅಟೆಂಡ್ ಆಗಿ ಅಷ್ಟು ಟೈಮ್ ವೇಸ್ಟ್ ಮಾಡಿ ಯಾಕೆ ಮಾಡ್ತಾರೆ ಹೇಳಿ? ಸೆಮಿನಾರ್ ಅಟೆಂಡ್ ಮಾಡ್ತಾರೆ, ಒಂದು ದೊಡ್ಡ ದೊಡ್ಡ ಸೆಮಿನಾರ್ಸ್ ಎಲ್ಲ ಅಟೆಂಡ್ ಮಾಡಿ ಅಷ್ಟೆಲ್ಲ ಮಾಡ್ಕೊಳ್ಳೋಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಹೇಳ್ರಿ ಅಲ್ವಾ? ಸೊ ಹದಿನಾಲ್ಕು ಸಾವಿರ ಜನ ಒಂದೇ ಕಡೆ ಸೇರಿಕೊಂಡು ಮಾಡಿರೋದು. ಇಷ್ಟೆಲ್ಲ ನೋಡಿನೂ ನಿಮ್ಗೆ ಸುಳ್ಳು ಅನ್ಸುತ್ತಾ? ನಾನು ಎಲ್ಲ ವಿಡಿಯೋನೂ ಹಾಕ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿರಿ. ಸೊ ನಿಮ್ಗೆ ಗೊತ್ತಾಗ್ತೈತಿ ಅಂದರೆ ಕಂಪ್ನಿ ಬಗ್ಗೆ ಅಂದರೆ ಮಾಹಿತಿ ವಿತ್ ಇನ್ಕಮ್ ಬಂದಿರೋದು, ಇನ್ಕಮ್ ಎಷ್ಟು ಜನ ಎಷ್ಟೆಷ್ಟು ಇನ್ಕಮ್ ತೊಗೊಂಡಿದ್ದಾರೆ ಅನ್ನೋದು ಕೂಡ ನಾನು ಪ್ರತಿಯೊಂದೂ ಪ್ರೂಫ್ ಸಮೇತ ಹಾಕ್ತೀನಿ ಗೈಸ್. ಇಷ್ಟು ಕಾನ್ಫಿಡೆನ್ಸಿಂದ ನಾನಿಲ್ಲಿ ನಿಮ್ಮ ಜೊತೆಗೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಕಂಪ್ನಿ. ನನ್ನಿಂದ ಯಾರಿಗೂ ಮೋಸ ಆಗಲ್ಲ. ಸೊ ಒಬ್ರಿಗೆ ಏನಾದರೂ ಮೋಸ ಆದರೆ ಸೊ ನನ್ನ ಮುಂದೆ ಹೇಳಿ, ನಾನು ಅದನ್ನು ಸರಿ ಮಾಡಿಕೊಡ್ತೀನಿ, ಓಕೆನಾ? ಬನ್ನಿ ಇವಾಗ ಇನ್ಕಮ್ ಡೀಟೇಲ್ಸ್ ಆ್ಯಂಡ್ ಕಂಪ್ನಿ ಬಗ್ಗೆ ಸ್ವಲ್ಪ ನಿಮಗೆ ಎಲ್ಲನೂ ತಿಳಿಸ್ಕೊಡ್ತೀನಂತ. ಸೊ ಯಾಕಂದರೆ ವೀವರ್ಸ್ ಹೊಸದಾಗೆಲ್ಲ ನೋಡ್ತಿರ್ತಾರಲ್ಲ, ಸೊ ಅವ್ರಿಗೂ ಕೂಡ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ, ಓಕೆನಾ?
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗೂಗಲಲ್ಲಿ ಹೋಗಿ ನೀವು ಯಶ್ಬೀಸ್ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿದ್ರೆ ಕಂಪನಿ ಬರುತ್ತೆ, ಕಂಪ್ನಿ ಡೀಟೇಲ್ಸ್ ಬರ್ತೈತಿ. ಇಲ್ಲಿ ಕಂಪನಿದು ಎಮ್ ಡಿ ಬರ್ತಾರೆ, ನೀವು ಅವರು ಎಮ್ ಡಿ ಮತ್ತು ಎಮ್ ಡಿ ಮಗ ಇಬ್ಬರು ಕೂಡ ಬರ್ತಾರೆ. ಕಂಪ್ನಿ ಲೋಗೋ ಸಹ ಬರುತ್ತೆ. ಯಾವುದೇ ಫೇಕ್ ಫ್ರಾಡ್ ಆಗಿದ್ರೆ ಗೂಗಲ್ ಗೂಗಲ್ನಲ್ಲಿ ಕೂಡ ಅಪ್ಡೇಟ್ ಮಾಡಿ ಮಾಡ್ತಾ ಇರಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ನಿಮಗೆ ಕಂಪನಿ ಯಾವ ರೀತಿ ಇದೆ, ಕಂಪನಿ ಪ್ರಾಡಕ್ಟ್ಸ್ ಏನು, ಅದೆಲ್ಲನೂ ನಿಮ್ಗೆ ಇಲ್ಲಿ ನಾನು ಶೋ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಈ ಕಂಪ್ನಿನಲ್ಲಿ ಅರ್ನ್ ಮಾಡಿ ಎಷ್ಟು ಜನ ಏನೇನು ಅಚೀವ್ಮೆಂಟ್ ಮಾಡಿದ್ದಾರೆ ಅನ್ನೋದು ಕೂಡ ನಿಮಗಿಲ್ಲಿ ಕಾಣಿಸೋಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಮೇನ್ ಕಂಪನಿ ಬಂದ್ಬಿಟ್ಟು ಅಹಮದಾಬಾದ್ನಲ್ಲಿ ಐತಿ. ಸೊ ಇದ್ರದ್ದು ಬ್ಯಾಚಸ್ ಕೂಡ ಇವಾಗ ಅಲ್ಲಲ್ಲೇ ಸ್ಟಾರ್ಟ್ ಆಗಿದೆ ಅವ್ರವ್ರ ಊರ ಸುತ್ತಮುತ್ತ. ಸೊ ಎಷ್ಟು ಜನ ಈ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಒಂದು ಗುಡ್ ಆ್ಯಂಡ್ ಜೆನ್ಯೂನ್ ಕಂಪ್ನಿ ಇರೋದಕ್ಕೆ ಇಲ್ಲೆಲ್ಲರೂ ಇಷ್ಟು ಜನ ವರ್ಕ್ ಮಾಡ್ತಾಯಿದ್ದಾರೆ. ಆಫ್ಲೈನ್ ಕಂಪ್ನಿ ಇದು. ಇಲ್ಲಿ ನೋಡಿ, ರಿವ್ಯೂಸ್ ಕೂಡ ಇದೆ, ಸರ್ಟಿಫಿಕೇಟ್ ಕೂಡ ಇಲ್ಲಿ ನಿಮಗೆ ಸಿಗ್ತೈತಿ ನೋಡೋಕೆ. ಸುಮ್ಮ ಸುಮ್ಮನೆ ಯಾರೋ ಇಲ್ಲಿಗಲ್ ಆಗಿ ಇದನ್ನೆಲ್ಲ ಮಾಡ್ಕೊಂಡು ಕೊಡೋಕ್ಕಾಗಲ್ಲ. ಇದು ಕೋರ್ಟಿಂದ ಅಪ್ರೂವಲ್ ಆಗಿ ಸರ್ಟಿಫಿಕೇಟ್ಸ್ ಎಲ್ಲ, ಪ್ಯಾನ್ ಕಾರ್ಡು ಮತ್ತು ಜಿ ಎಸ್ ಟಿ ರಿಜಿಸ್ಟರ್ ಆಗಿರೋದು ಆ್ಯಂಡ್ ಕಂಪನಿದೆಲ್ಲ ಡೀಟೇಲ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಯಾಕಂದರೆ ಹೊಸದಾಗಿ ಜಾಯಿನ್ ಆಗೋರು ಇಲ್ಲಿ ಚೆಕ್ ಮಾಡಿಕೊಂಡು ಜಾಯಿನ್ ಆಗಲಿ ಅನ್ನೋ ರೀಸನ್ಗೆ. ಸೊ ಫೇಕು ಫ್ರಾಡು ಆಗಿದರೆ ನಾನು ಇಷ್ಟೊಂದು ಕಷ್ಟಪಟ್ಟು ನಿಮಗೆ ವಿಡಿಯೋಸ್ ಎಲ್ಲ ಮಾಡಿ ನಿಮಗೆ ನನ್ನಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ನನಗೆ ಇದರಿಂದ ಏನೂ ಇನ್ಕಮ್ ಇಲ್ಲ ಗೈಸ್. ನನಗೇನಾದರೂ ಇನ್ಕಮ್ ಬರ್ತಾ ಇದೆ ನಿಮ್ಮಿಂದ, ನಿಮಗೆ ಹಳ್ಳಕ್ಕೆ ದಬ್ಬಿ ನನಗೆ ಇನ್ಕಮ್ ಬರ್ತಾ ಇದೆ ಅಂದರೆ ಡೈರೆಕ್ಟ್ ನನ್ನದೇ ಫೋನ್ ನಂಬರ್ ಕೊಟ್ಟು ನನ್ನ ಜೊತೆನೇ ಮಾತಾಡಿ ಅಂತ ಹೇಳ್ಬಿಡ್ತಿದ್ದೆ. ಅದು ಬಿಟ್ಟು ನಾನು ಕಂಪ್ನಿಯಲ್ಲಿ ವರ್ಕ್ ಮಾಡೋ ಮೇಡಮ್ ನಂಬರ್ ಯಾಕೆ ಕೊಡ್ತಾಯಿದ್ದೆ ಅಲ್ವಾ? ಅದನ್ನು ಫಸ್ಟು ನೀವು ವಿಚಾರ ಮಾಡಬೇಕಾಗತ್ತೆ. ನೋಡಿ, ಈ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಎಷ್ಟು ಜನ ಕಾರ್ ತೊಗೊಂಡಿದ್ದಾರೆ, ಮನೆ ತೊಗೊಂಡಿದ್ದಾರೆ, ಗೋಲ್ಡ್ ತೊಗೊಂಡಿದ್ದಾರೆ. ಎಷ್ಟು ಒಂದು ಒಳ್ಳೆಯ ಆಪರ್ಚುನಿಟಿ ಇದೆ ಇದು ಕಂಪನಿ.
ಸೊ ಗಂಡ ಹೆಂಡತಿ, ಗಂಡ ಒಬ್ಬರೇ ದುಡಿಯೋದ್ರಿಂದ ಇವಾಗಿನ ಕಾಲದಲ್ಲಿ ಮನೆ ನಡ್ಸೋಕ್ಕಾಗಲ್ಲ. ಅದ್ರ ಜೊತೆಗೇ ಹೆಣ್ಮಕ್ಳು ಕೂಡ ಮನೇಲೇ ಕುತ್ಕೊಂಡು ಫ್ರೀ ಟೈಮ್ನಲ್ಲಿ ಒಂದೇನೋ ನೀವು ಒಂದು ಟೆಂತ್ ಫಾ ಪಾಸ್ ಆಗಿದ್ದರೆ ಸಾಕು ಗೈಸ್, ನೀವು ಒಂದು ಮೊಬೈಲ್ ಯೂಸ್ ಮಾಡೋಕ್ಕೆ ಬಂದರೆ ಸಾಕು, ನೀವು ಇಲ್ಲಿ ವರ್ಕ್ ಮಾಡ್ಬೋದು ಈ ಕಂಪ್ನಿ. ಅಂಥವ್ರಿಗೆ ಇದು ಕಂಪನಿ ಹೆಲ್ಪ್ ತುಂಬಾ ಆಗಿದೆ. ಅಥವಾ ನೀವು ಏಯ್ಟೀನ್ ಪ್ಲಸ್ ಇದ್ದೀರಾ, ನಿಮಗೆ ಇದು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀರಾ ಅಂದರೂ ಸಹ ನೀವು ಇಲ್ಲಿ ವರ್ಕ್ ಮಾಡ್ಬೋದು. ಒಂದು ನಿಮ್ಮ ಕಾಲೇಜ್ ಫೀಸ್ ಆಗುತ್ತೆ, ನಿಮ್ಮ ಮನೆಗೆ ಹೆಲ್ಪ್ ಆಗುತ್ತೆ, ನಿಮ್ಮ ತಂದೆ ತಾಯಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅಥವಾ ನೀವು ಹೌಸ್ ವೈಫ್ ಆಗಿದ್ದರೆ ನೀವು ಆರಾಮ್ಸೆ ಆಗಿ ಇಲ್ಲಿ ವರ್ಕ್ ಮಾಡಬಹುದು. ಹೌಸ್ ವೈಫ್ ಆಗಿ ನಿಮ್ಮ ಹಸ್ಬೆಂಡ್ಗೆ ಒಂದು ಏನೋ ಫೈನಾನ್ಷಿಯಲಿ ಹೆಲ್ಪ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ನೀವು ಒಂದು ಕನಸುಗಳನ್ನ ನೀವು ಈಡೇರಿಸ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ಸೆಮಿನಾರ್ಸ್ ಮಾಡಿ ಅವ್ರಿಗೆ ಮತ್ತು ಕಂಪ್ನಿ ಬ ಕಂಪ್ನಿ ಥ್ರೂ ಅವ್ರಿಗೆ ಇಲ್ಲಿ ಎಲ್ಲನೂ ಅವಾರ್ಡ್ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ಎಲ್ಲ. ನಾನು ನಿಮಗೆ ಇಲ್ಲಿ ತೋರಿಸ್ತಾನೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಯಾಕಂದರೆ ಸುಮ್ಮ ಸುಮ್ಮನೆ ಏನೇನೋ ಹೇಳಿ ನಿಮಗೂ ಕೆಟ್ಟ ದಾರಿಗೆ ತಳ್ಳೋಕೆ ನಂಗೆ ಇಷ್ಟ ಇಲ್ಲ. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ವರ್ಕ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾರೆ. ಅವರು ಗೌರ್ಮೆಂಟ್ ಎಂಪ್ಲಾಯಿ ಆಗಿ, ಅದು ಪೊಲೀಸ್ ಅವರು, ಅವರು ವರ್ಕ್ಗೆ ಜಾಯ್ನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಯಾಕೆ ಹೇಳಿ, ಇದು ಜೆನ್ಯೂನ್ ಕಂಪ್ನಿ, ಒಂದು ಒಳ್ಳೆ ಕಂಪನಿ ಅಂತ. ಯಾಕೆ ಅವ್ರಿಗೆ ಗೌರ್ಮೆಂಟ್ ಗೌರ್ಮೆಂಟಿಂದ ಅಮೌಂಟ್ ಬರಲ್ವಾ? ಬರುತ್ತೆ. ಅದ್ರ ಜೊತೆಗೆ ಪಾರ್ಟ್ ಟೈಮ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಜನ ಅರ್ನ್ ಮಾಡಿದ್ದಾರೆ ಅಂತೇಳಿ. ಸುಮ್ಮ ಸುಮ್ಮನೆ ಏನೋ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿ ಯಾರೂ ಕೂಡ ಇಲ್ಲಿ ಒಂದೇನೋ ಮಾಡೋಕ್ಕಾಗ್ತಾ ಇಲ್ಲ. ನಿಮಗೆ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಮನೇಲಿ ಮಕ್ಕಳು ಇದ್ದಾರೆ ಅನ್ನೋರು ಈ ಕಂಪ್ನಿನಲ್ಲಿ ಜಾಯ್ನ್ ಆಗ್ಬೋದು. ಗ್ರಿಪ್ ಗ್ರೂಪ್ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಫೋನ್ ನಂಬರ್ಸ್ ಕೊಟ್ಟಿದ್ದೀನಿ, ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ವರ್ಕ್ಗೆ ಇವತ್ತೇ ಜಾಯ್ನ್ ಆಗಿ. Thank you.